Star of Karnataka news channel ವತಿಯಿಂದ ದಿನಾಂಕ 13/7/2025ರಂದು ಸರಿಗಮಪ ರಾಗರಂಜಿನಿ ಗಾಯನ ಸ್ಪರ್ಧೆಯ ಧ್ವನಿ ಪರೀಕ್ಷೆ ಕಾರ್ಯಕ್ರಮ ಜನಪದ ಗಾರುಡಿಗ ಶಂಭು ಬಳಿಗಾರಿವರ ಶಿಗ್ಲಿ ಗ್ರಾಮದ ಜಿಎಸ್ಎಸ್ ಪ್ರೌಢಶಾಲೆಯಲ್ಲಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಸೋಮಣ್ಣ ಡಾನ್ಗಲ್ ವಹಿಸಿದ್ದರು. ಉದ್ಘಾಟನೆಯನ್ನು ರಾಜರತ್ನಂ ಹುಲಗೂರಿವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಜಿಎಸ್ಎಸ್ ಚೇರ್ಮನರಾದ ರಂಜನ್ ಪಾಟೀಲ್, ಎಲ್ಎಸ್ ಅರಳಹಳ್ಳಿ, ಎಸ್ಪಿ ಬಳಿಗಾರ್, ಸಂಗೀತ ರಾಘವೇಂದ್ರ ಪೂಜಾರ್, ಯಲ್ಲಪ್ಪ ತಳವಾರ್, ಎಸ್ಡಿ ಕಳ್ಳಿ, ಪ್ರಭಣ್ಣ ಪವಾಡದ್, ಸುಭಾಷ್ ಬದಿ, ಶೈಲಾ ಆದಿ, ಪುರಾಣಿಕ್ ಮಠ್, ಗೌರಮ್ಮ ಮರಡಿ, ಖಾಜಾ ಹುಸೇನ್ ಬೂದಿಹಾಳ್, ಕರಾಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ವೇಳೆ ಹಲವಾರು ಕಡೆಗಳಿಂದ ಗಾಯಕರು ಧ್ವನಿ ಪರೀಕ್ಷೆಯಲ್ಲಿ ಭಾಗವಹಿಸಿದ್ದರು.
ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಯಾರ್ಯಾರ ಪ್ರತಿಭೆ ಹೊರಹೊಮ್ಮಬೇಕು, ಅದಕ್ಕೆ ಒಂದು ಉತ್ತಮವಾದಂಥ ವೇದಿಕೆ ಇದು. ಮನುಷ್ಯನಲ್ಲಿ ಇರಬಹುದಾದಂಥ ಅನೇಕ ವಿಶಿಷ್ಟ ಶಕ್ತಿಗಳಲ್ಲಿ ಸಂಗೀತವೂ ಒಂದು. ಅನೇಕ ಪ್ರತಿಭೆಗಳಲ್ಲಿ ಸಂಗೀತದ ಪ್ರತಿಭೆಯೂ ಒಂದು. ಕ್ರೀಡಾ ಪ್ರತಿಭೆ ಇರ್ತೈತಿ. ಕ್ರೀಡೆ ಅಂತಕ್ಕಂಥದ್ದು ಆ ಆ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ಒಂದು ಸುಪ್ತ ಪ್ರತಿಭೆ ಆಗಿರ್ತೈತಿ. ಆ ರೀತಿ ಅನೇಕ ಶಕ್ತಿಗಳಲ್ಲಿ ಸಂಗೀತವೂ ಒಂದು ಶಕ್ತಿ. ಅದು ಯಾರ್ಯಾರಲ್ಲಿ ಅಡಗಿರ್ತದೋ ಅದನ್ನು ಹೊರಗೆ ತರಲಿಕ್ಕೆ ಇಂಥ ವೇದಿಕೆ ತುಂಬ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಿದವರಿಗೆ ಹಾಗೂ ಇದರಲ್ಲಿ ಸ್ಪರ್ಧಿಗಳಾದಂಥವರಿಗೆ, ಇವತ್ತು ನಾವಿಲ್ಲಿ ಬಂದಾಗಿಂದ ನೋಡಕತ್ತೀವಿ, ಈ ಕಾರ್ಯಕ್ರಮದ ಇಲ್ಲಿ ಬಂದು ಕುಂತಾಗಿಂದನೂ ಸಂಗೀತದ ಹೊನಲೇ ಇಲ್ಲಿ ಹರಿತಾ ಇದೆ. ನಮ್ಮ ರಂಜನ್ ಪಾಟೀಲ್ ಅವರು ಹಾಡು ಹೇಳಿದ್ದನ್ನು ಕೇಳಿದ್ರೆ ಬಹುಶಃ ಅವರು ಯುವಕರಾಗಿದ್ರು, ನಾವೆಲ್ಲರೂ ಕುಂತರು ಯುವಕರಾಗಿಬಿಟ್ಟಿವೋ ಹಾಡು ಕೇಳ್ತಾ ಕೇಳ್ತಾ. ಅಷ್ಟೊಂದು ಅತ್ಯುತ್ತಮವಾಗಿ ಅವರು ಹಾಡಿದರು. ಸಹೋದರಿ ಗೌರಮ್ಮ ಅವರು ಹಾಡ್ತಾ ಇದ್ರು. ಇಲ್ಲಿ ಕುಂತವರಲ್ಲಿ ಕೂಡ ಅನೇಕ ಸಂಗೀತದ ದಿಗ್ಗಜರದಾರ ನಮ್ಮ ಊರಲ್ಲಿ. ನಮ್ಮ ವೀರಣ್ಣ ಅಂಬ್ಲಿಯವರು ಹಾಡು ಹೇಳೋದನ್ನು ಕೇಳಿದ್ವಿ ನಾವು. ಆಮೇಲೆ ರಾಜು ರಜಪೂತ್ ಸರ್ ಕೂಡ ಇಲ್ಲೇ ಕುಂತಾರ. ಅವರೆಲ್ಲ ಎದ್ದು ಹೋದ್ರು. ನಮ್ಮ ಡಾಕ್ಟರ್ ಹೊನ್ನಿಕೊಪ್ಪ ಅವರು, ಇವರೆಲ್ಲ ಸಂಗೀತದ ಒಂದು ಕ್ಷೇತ್ರದಲ್ಲಿ ನಮ್ಮೂರಿನ ಧ್ರುವ ತಾರೆಗಳಿವು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.
ಊರಿನ ಹಿರಿಯರೇ ಹಾಗೂ ಶಿಕ್ಷಕ ವೃಂದವೇ, ಇವತ್ತಿನ ದಿವಸ ನಮ್ಮ ಈ ಗ್ರಾಮೀಣ ಊರಿಗೆ ಇದು ಒಂದು ಸ್ಟಾರ್ ನ್ಯೂಸ್ ಮಾಡಿದ್ದು ಒಂದು ಒಳ್ಳೆಯ ಅಭಿಪ್ರಾಯ, ಒಳ್ಳೆಯದಿರುತ್ತದೆ. ಅದ ಕಾರಣ ನಮ್ಮ ಊರಿನ ಅಥವಾ ಸುತ್ತಮುತ್ತ ಹಳ್ಳಿನ ಬಂದಂಥ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡು ಒಂದು ಯೋಗ್ಯವಾದ ರೀತಿ ಪ್ರತಿಭೆಯನ್ನು ತೋರಿಸ್ಬೇಕಂತ ಹೇಳಿ ನಾನು ಒಂದು ಎರಡು ಮಾತನ್ನ ಮುಗಿಸ್ತೇನೆ.
ಶ್ರೀಕರನೇ.
ಶಿವಲಿಂಗ ಆಡೋಣ ಸೂರ್ಯನ ಮೇಲಾಡೋಣ, ಬನ್ನಿ ಹಾಡೋಣ ಸೂರ್ಯನ ಮೇಲಾಡೋಣ. ಏಕೆ ರವಿ ತಾತಾಪ ಯಾರ ಮೇಲೆ ಅವನು ಕೋಪ. ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳು ಉತ್ತಾರವ.
ಮಾದೇವ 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 ಮಾದೇವ.
ಬಂದೆ ಸಂತೋಷ ಬಾಳಲ್ಲಿ ತಂದೆ, ಹಗಲಲ್ಲೂ ಇರುಳಲ್ಲೂ ಮನವೆಲ್ಲ ನಿನ್ನಲ್ಲೂ ನೆನಪಿಂದ ನಾನೊಂದು ಹೋದೆ. ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ಮುತ್ತಲ್ಲೇ ನಿನ್ನ ಸಿಂಗಾರ ಮಾಡಿ ಕಣ್ತುಂಬ ನೋಡುವೆ.
ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ?